Guys, welcome back to my channel Naukri Geleya. ನನ್ನ ಸ್ನೇಹಿತರಿಗೆ ಹಾಗೂ ಸಹೋದರಿಗೆ ನಮಸ್ಕಾರ. ಗೆಳೆಯರೆ, ನಿಮ್ಗೆ ಈಗಾಗಲೇ ಗೊತ್ತಿದೆ, KEA ಅವ್ರ ಕಡೆಯಿಂದ exam date has been announced for all the PUC aspirants as well as for diploma students and PGCET students. ಎಲ್ಲರಿಗೂ ಸಹ ಕೆಲವು ಡೇಟ್ಸ್ನ ಬಿಟ್ಟಿದ್ದಾರೆ. ಸೊ ಈ ಡೇಟ್ಸ್ ಬಂದು ವೆರಿ ಇಂಪಾರ್ಟೆಂಟ್ ಡೇಟ್ಸ್ ಆಗಿರುತ್ತೆ ನಿಮ್ಮ ಎಕ್ಸಾಮಿನ ಪ್ರಿಪ್ರೇಷನ್ ಪರವಾಗಿ. ಓಕೆ, ಇವಾಗ ಇಲ್ಲಿ ನೀವು ನೋಡೋದಾದ್ರೆ CET ಅಂತಂದ್ರೆ ಇದು PUC ಅವರ CET dates ನೋಡೋದಾದ್ರೆ ಇಲ್ಲಿ ಕೊಟ್ಟಿರೋ ಪ್ರಕಾರ 23, 24 ಏಪ್ರಿಲ್ ದಿನ ನಿಮಗೆ ಏಪ್ರಿಲ್ ತಿಂಗಳಲ್ಲಿ 23, 24ನೇ ತಾರೀಕು ನಿಮಗೆ ಎಕ್ಸಾಮ್ ನಡೆಯುತ್ತೆ. ಆ 23rd and 24th exams ನಡೆಯೋದು physics, chemistry, mathematics, biology, 60-60 division pattern ಎಲ್ಲ ಕೊಟ್ಟಿದ್ದಾರೆ. With respect to the timing ಸಹ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಅನದರ್ ಇಂಪಾರ್ಟೆಂಟ್ ಥಿಂಗ್, ಹೊರನಾಡು ಗಡಿನಾಡು ಸ್ಟೂಡೆಂಟ್ಸ್ ಕನ್ನಡ ಭಾಷೆ ಪರೀಕ್ಷೆ ಬರೀಬೇಕಾಗುತ್ತೆ. ಅವ್ರಿಗೂ ಸಹ ಡೇಟ್ಸ್ನ ಕೊಟ್ಟಿದ್ದಾರೆ. 22nd ಇರುತ್ತೆ, ಬುಧವಾರ. ನೋಡಿ, 5ನೇ ತರಗತಿ ಮಟ್ಟದ ಲೆವೆಲ್ ಇರುತ್ತೆ, 50 ಮಾರ್ಕ್ಸ್ ಇರುತ್ತೆ exam. Okay, and other important dates, ಈಗ ಇಲ್ಲಿ ಡೇಟ್ಸ್ ನೋಡೋದಾದ್ರೆ ನೋಡಿ, PGCET MBA and MCAದವ್ರಿಗೆ 14ನೇ ತಾರೀಕು ಮೇ ಕೊಟ್ಟಿದ್ದಾರೆ. And ME and MTech ಅವ್ರಿಗೆ 23 ಮೇ ಕೊಟ್ಟಿದ್ದಾರೆ. 23 ಮೇ ಅದೇ ಸೇಮ್ ಡೇಟ್ ನಿಮಗೆ DCET ಅವ್ರಿಗೂ ಸಹ ಎಕ್ಸಾಮ್ ನಡೆಯುತ್ತೆ. Lateral entry to engineering colleges courses ಯಾರಿಗೆಲ್ಲ ನೀವು ಎಲಿಜಿಬಲ್ ಇರ್ತೀರಾ, ಡಿಪ್ಲೊಮಾ ಸ್ಟೂಡೆಂಟ್ಸ್ ಯಾರೆಲ್ಲ ಲ್ಯಾಟ್ರಲ್ ಎಂಟ್ರಿ ಜಾಯ್ನ್ ಆಗ್ಬೇಕಂತಿದ್ರೆ ಒಳ್ಳೆ ಒಳ್ಳೆ ಟಾಪ್ ಕಾಲೇಜಸ್ಸಲ್ಲಿ ನಿಮಗೂ ಸಹ ಎಕ್ಸಾಮ್ ಡೇಟ್ಸ್ನ ಕೊಟ್ಟಿದ್ದಾರೆ. That is 23rd of May, ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಆ್ಯಂಡ್ ನಮ್ಮ ಚಾನಲಲ್ಲಿ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಿಮಗೆ DCT ಆಗಿರ್ಬೋದು, PGCET ಆಗಿರ್ಬೋದು ಆ್ಯಂಡ್ ವೇರಿಯಸ್ ಅದರ್ ಎಕ್ಸಾಮ್ಸ್ಗೆ ಸಹ ಕೋಚಿಂಗ್ ಸ್ಟಾರ್ಟ್ ಆಗುತ್ತೆ. ನೀವು ನಮ್ಮ ಯೂಟ್ಯೂಬ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, so that you will be coming to know all the latest information with all the preparation with respect to your examination point of view. Okay, and 18th July ನೋಡಿ MSc nursing, MPT, MSc ಹಾಗೂ ಸಹ ಇದೆ. ಆ್ಯಂಡ್ 11th October KSET ಅವ್ರಿಗೆ ಇದೆ. ಓಕೆ, ಆ್ಯಂಡ್ ನಂತರ 21st of November is for M Pharma and D ಫಾರ್ಮಾದವ್ರಿಗೆ exam ನಡೆಯುತ್ತೆ. ಇಷ್ಟು KEAದವ್ರು ಕೊಟ್ಟಿರೋಂತಹ important dates for this year. ಅದು with respect to the most of the students eagerly waiting ಅಂತ ಅನಿಸುತ್ತೆ. ಸೊ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ಇನ್ ಮೇಲೆ ನಿಮಗೆ PGCET ಇರ್ಬೋದು ಅಥವಾ DCET ಇರ್ಬೋದು ಅಥವಾ PUC related ಇರ್ಬೋದು, ನಿಮಗೆ ಎಕ್ಸಾಮಿನೇಷನ್ಸಲ್ಲಿ ಪರವಾಗಿ ನಾವು ಎಲ್ಲ ಪ್ರಿಪ್ರೇಷನನ್ನು ಮಾಡಿಸ್ತೀವಿ. And I wish you all the best for your examinations, and let us keep in touch with all the questions and with all the information we will be posting soon. And ಇದಾದ ನಂತರ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿತ್ತು ಅಂತಂದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಹಲವಾರು ಪ್ರಶ್ನೆಗಳಿತ್ತು, ನಿಮ್ಮ ಪ್ರಶ್ನೆಗಳಿಗೆ ಸಹ ರೆಸ್ಪಾನ್ಸ್ ಮಾಡ್ತೀವಿ. So please do not hesitate to comment in our comment box. And ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಹೆಚ್ಚಿನ ಮಾಹಿತಿನ ನಿಮ್ಮ ಮುಂದೆ ತೊಗೊಂಬರ್ತಾ ಇರ್ತೀವಿ. ಧನ್ಯವಾದಗಳು. Thank you and see you in the next session, guys. Good day, take care, bye.